ಸರ್, ಈಗ ಲೋಕಾಯುಕ್ತ ಎಡಿಜಿಪಿ ಅವರ ಮೇಲೆ ಕುಮಾರಸ್ವಾಮಿ ಗಂಭೀರವಾದಂತಹ ಒಂದು ಆರೋಪವನ್ನು ಮಾಡಿದ್ರು. ಅವರು ಕೂಡ ಒಂದು ಪತ್ರ ಬರೆದಿದ್ದಾರೆ, ಹಂದಿಗಳ ಜೊತೆ ಜಗಳ ಆಡೋದು ಬೇಡ ಅನ್ನುವಂಥ ಒಂದು ಪದವನ್ನು ಕೂಡ ಬಳಸ್ತಾ ಇದ್ದಾರೆ.
ಈಗ ನಾನು I do not to comment on that. ಅವರು ಎಡಿಜಿಪಿ ಮೇಲೆ ಅಲ್ಲ, ಎಡಿಜಿಪಿ ಎಡಿಜಿಪಿ ಮೇಲೆ
ಲೋಕಾಯುಕ್ತ
ಎಸ್ I T
allegation ಮಾಡಿದ್ದಾರೆ. ಅವರು ಉತ್ತರ ಕೊಟ್ಟಿದ್ದಾರೆ ಅಷ್ಟೇ ಗೊತ್ತಿರೋದು.
ಅಲ್ಲ, ಅಧಿಕಾರಿಗಳನ್ನು ಟೀಕೆ ಮಾಡಕ್ ಹೊರಟ್ರ ಅಂತ ಈಗ ರಾಜಕಾರಣಿಗಳದಾಯ್ತು, ಈಗ ಅಧಿಕಾರಿಗಳ ಮೇಲೂ ಆಗ್ತಾ
ಯಾಕಂದ್ರೆ ಆಫೀಸರ್ಸ್ ಮೇಲೆ ಅಲಿಗೇಷನ್
ಈಗ ತಪ್ಪು ಮಾಡ್ಬಿಟ್ಟಿದ್ದಾರೆ.
ಇದೆ.
ಅಧಿಕಾರಿಗಳ ಮೇಲೆ ಟೀಕೆ ಮಾಡೋದು ಇದೆಯಲ್ಲ, ಯಾಕೆ ಮಾಡ್ತಾರೆ? ಸಿ, ಕಾನೂನು ಬಾಹಿರವಾಗಿ ಮಾಡಿದ್ರೆ ಟೀಕೆ.
ಹಂದಿ ಅನ್ನೋ ಪದ ಬಳಸಿರೋದು ಎಷ್ಟು ಮಟ್ಟಿಗೆ ಸರಿ ಸರ್?
ಇಲ್ಲಣ್ಣ,
ಆ
ಕುಮಾರಸ್ವಾಮಿ ಅವ್ರನ್ನ ಹಂದಿ ಅಂತ ಬಳಸಿರೋದು ಎಷ್ಟು ಮಟ್ಟಿಗೆ?
ಕುಮಾರಸ್ವಾಮಿ ನಂದಿ ಅಂತ ಬರ್ದಿದಾರ?
ಅಲ್ಲಲ್ಲ, ಆ ಪದವನ್ನ ಪಿಗ್ ಅಂತ ಇದ್ ಮಾಡಿ ಅಲ್ಲಿ ಬರ್ದಿದ್ದಾರೆ ಸರ್.
ಆ ಪದ ಪದ ಬರ್ದಿದ್ದಾರೆ. ಬರ್ನಾಡ್ ಶಾ ಹೇಳಿರೋದನ್ನ ಹೇಳಿದಾರೆ ಅಷ್ಟೇ.
ಅದೇ ಅದನ್ನೇ ಕೋಟ್ ಮಾಡಿ
ಅಂದ್ರೆ ಇದು
ಏ,
ಹೇಳ್ಯಾರ.
ವಿಚಾರಣೆ
ನಾನು I am not going to comment on that. ಹಂದಿ, ಕುಮಾರಸ್ವಾಮಿ ಹಂದಿ ಅಂತ ಹೇಳಿದಾರ?
ಬರ್ನಾಡ್ ಶಾ ಅವರ ಉಲ್ಲೇಖ ಉಲ್ಲೇಖ ವಾಕ್ಯ.
ಸರ್, ಈಗ ಸರ್ ವಿಚಾರಣೆ
ಬರ್ನಾಡ್ ಶಾ ಹೇಳಿ, ಸಿ, ನಾನು I do not want to comment on that. ಅದರಲ್ಲಿ ಇಂಟರ್ಫಿಯರ್ ಆಗಲ್ಲ ನಾನು.
ಸರ್, ಅಧಿಕೃತವಾಗಿ ನಿರ್ಮಲಾ ಸೀತಾರಾಮನ್ ಅವ್ರ ಮೇಲೆಲ್ಲ ಎಫ್ I R ಆಗಿದೆ ಸರ್ ನಿನ್ನೆ.
ಅಲ್ಲ, ವಿಚಾರಣೆ ನಡೆಸ್ತಾ ಇರುವಂತಹ ಸರ್ ಸರ್ ವಿಚಾರಣೆ ನಡೆಸ್ತಾ ಇರುವಂತಹ ಅಧಿಕಾರಿಯ ಮೇಲೆ ಅಕ್ರಮದ ಆರೋಪವನ್ನು ಮಾಡುವಂತದ್ದು ಅಂದ್ರೆ ವಿಚಾರಣೆ ಮೇಲೆ ಪ್ರಭಾವ ಬೀರುವ ಪ್ರಕ್ರಿಯೆನ ಇದು?
ಯಾವುದು?
ಈ ಎಡಿಜಿಪಿ ಮೇಲೆ ಇವರಿಗೆ ಒಂದು ಅ- ಅಕ್ರಮದ ಆರೋಪ ಮಾಡಿದ್ದಾರೆ, ಮೂವತ್ತೆರಡು ಅಂತಸ್ತಿನ ಬಿಲ್ಡಿಂಗ್ ಕಟ್ತಾ ಇದ್ದಾರೆ, ಅಕ್ರಮ ಮಾಡಿದ್ದಾರೆ ಅನ್ನೋ ಆರೋಪ ಕುಮಾರಸ್ವಾಮಿ ಹೇಳಿದ್ದಾರೆ.
ನಾನು ನಿನ್ನೆ ಹೇಳಿದೆ, ಕುಮಾರಸ್ವಾಮಿ ಸ್ಟೇಟ್ಮೆಂಟ್ಗೆ ನಾನು ಉತ್ತರ ಕೊಡಲ್ಲ.
ಅಲ್ಲ, ನಿನ್ನೆ ಬೇರೆ ಇಶ್ಯೂ ಇತ್ತು, ಇವತ್ತು ಬೇರೆ ಇಶ್ಯೂ.
ಈ ಇಶ್ಯೂನೇ ಬೇರೆ, ಅದು ಎರಡು ಒಂದೇ.
ಅಲ್ಲ ಸರ್, ಇಂಥ.